ಜೈ ಶ್ರೀರಾಮ್. ನಾಳೆ ಲೋಕಸಭೆ ಚುನಾವಣೆ ಫಲಿತಾಂಶ ಪ್ರತಿಯೊಬ್ಬ ಭಾರತೀಯರು ನಾವು ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ವಿ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದನ್ನ ನೋಡೋದಕ್ಕೆ. ಅದಕ್ಕೆ ಮುಂಚೆ ಒಂದು ಪುಣ್ಯಕ್ಷೇತ್ರ ನಿಮಗೆ ತೋರಿಸ್ತೀನಿ ಬನ್ನಿ. ಇದು ಕರ್ನಾಟಕ ರಾಜ್ಯ ಬೆಂಗಳೂರು ಕನಕಪುರ ಮುಖ್ಯ ರಸ್ತೆ ತಲಘಟ್ಟಪುರ ಎಂಬ ಗ್ರಾಮದಲ್ಲಿರುವ ಶ್ರೀ ವಜ್ರಮುನೇಶ್ವರ ಸ್ವಾಮಿ ದೇವಸ್ಥಾನ. ತುಂಬ ಪವಿತ್ರವಾದ ದೇವಸ್ಥಾನ, ಶಕ್ತಿಶಾಲಿ ದೇವಸ್ಥಾನ. ಇಲ್ಲಿ ಪವಿತ್ರವಾದ ಕಲ್ಯಾಣಿ ಇದೆ, ಬಸವಣ್ಣ ಇದೆ, ಮತ್ತು ನಿಸರ್ಗದ ತೊಪ್ಪಲಲ್ಲಿ ಪರಿಸರದ ಮಧ್ಯದಲ್ಲಿರುವಂಥ ಪುರಾತನವಾದ ದೇವಸ್ಥಾನ. ಕೆಲವು ವರ್ಷಗಳಿಂದ ಜೀರ್ಣೋದ್ಧಾರ ಆಯಿತು ದೇವಸ್ಥಾನ. ಬಹಳ ಬಹಳ ವಿಶಿಷ್ಟವಾದ ದೇವಸ್ಥಾನ. ಇಲ್ಲಿ ಆನೆಗಳು ಕೂಡ ಸುತ್ತಮುತ್ತಲ ಪ್ರದೇಶದಲ್ಲಿ ಓಡಾಡ್ತಾ ಇರುತ್ತೆ. ತುಂಬ ಒಳ್ಳೆಯ ದೇವಸ್ಥಾನ ಮತ್ತು ಬಹಳ ಶಕ್ತಿಶಾಲಿ ದೇವಸ್ಥಾನ. ಇಲ್ಲಿ ಏನೇ ಕೋರಿಕೆ ಇಟ್ಟರು ಅದು 100% ನೆರವೇರುತ್ತೆ. ಪ್ರತಿಯೊಬ್ಬರು ಇಲ್ಲಿ ಭೇಟಿ ನೀಡಿ ಅಂತ ನಾನು ಎಲ್ಲರನ್ನೂ ಮನವಿ ಮಾಡ್ತಾಯಿದ್ದೀನಿ. ಮತ್ತು ಶ್ರೀ ವಜ್ರಮುನೇಶ್ವರ ಸ್ವಾಮಿ ಸನ್ನಿಧಿಯಲ್ಲೇ ನಮ್ಮದು ಮದುವೆ ಕೂಡ ಆಗಿದ್ದು, ಶ್ರೀಮತಿ ಹಂಸ ರವಿಕುಮಾರ್ ಅವ್ರದ್ದು. ಆ ದೇವ್ರ ಆಶೀರ್ವಾದದಿಂದ ನಾವು 21 ವರ್ಷದಿಂದ ಇಷ್ಟೆಲ್ಲ ಒಳ್ಳೆ ಕೆಲಸಗಳು ಮಾಡಿ ಕಷ್ಟಪಟ್ಟು ಒಂದು ಒಳ್ಳೆ ಹೆಸರು ಸಂಪಾದನೆ ಮಾಡಿ ಭೂಮಿ ಮೇಲೆ ಹುಟ್ಟಿದ ಮೇಲೆ ಜೀವನ ಸಾರ್ಥಕ ಆಗಬೇಕು ಅನ್ನೋ ಕೆಲಸಗಳನ್ನ ಮಾಡ್ತಾಯಿದ್ದೀವಿ ಅಂದರೆ ಎಲ್ಲ ಆ ಯಪ್ಪನ ಆಶೀರ್ವಾದದಿಂದ. ಆ ಯಪ್ಪನ ಸನ್ನಿಧಿ ಮುಂದೆಯೇ ನಂದು ಮತ್ತು ಶ್ರೀಮತಿ ಹಂಸ ಅವ್ರದ್ದು ಮದುವೆ ಆಗಿದ್ದು. ಬಂಧುಗಳೇ, ತುಂಬ ಪವರ್ಫುಲ್ ಆಗಿರುವಂಥ ದೇವಸ್ಥಾನ. ಇಲ್ಲಿ ಇವತ್ತು ನಾನು ಭೇಟಿ ಕೊಟ್ಟಿದ್ದೀನಿ. 100% ಮೋದಿಜಿಯವರು ಪ್ರಧಾನಿ ಆಗೇ ಆಗ್ತಾರೆ. ಜೈ ಶ್ರೀರಾಮ್. ಎಲ್ಲರೂ ಅದನ್ನು ಕಣ್ತುಂಬ್ಕೊಳ್ಳೋಣ. ಶ್ರೀ ವಜ್ರಮುನೇಶ್ವರ ಸ್ವಾಮಿ ಆಶೀರ್ವಾದದಿಂದ ಮೂರನೇ ಬಾರಿ ನರೇಂದ್ರ ಮೋದಿಯವರು ಮತ್ತೆ ನಮ್ಮ ಭಾರತ ದೇಶ ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ವಜ್ರಮುನೇಶ್ವರ ಸ್ವಾಮಿ ನಮೋ ನಮಃ.